Hello everyone, welcome back to my channel. ಇವತ್ತು ನಾನು ನಿಮಗೆ chicken uruval ಯಾವ ತರ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. chicken uruval ಬಂದ್ಬಿಟ್ಟು ಮಂಗಳೂರಿನೊಂದು ಫೇಮಸ್ ಚಿಕನ್ ರೆಸಿಪಿ. ಇದು ಪರ್ಫೆಕ್ಟ್ ಸ್ಟಾರ್ಟರ್ ಮತ್ತೆ ನಾವು ಇದನ್ನು ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೊಳ್ತೇವೆ. ಬನ್ನಿ ನೋಡುವ ಯಾವ ತರ ಮಾಡೋದಂತ. chicken uruval ಮಾಡ್ಲಿಕ್ಕೆ ನಾನಿಲ್ಲಿ ಒಂದೂವರೆ K G medium chicken piece ತಗೊಂಡಿದ್ದೀನಿ. ಅದಕ್ಕೆ ಒಂದು ಟೀ ಸ್ಪೂನ್ ಉಪ್ಪು, ಅರ್ಧ ಟೀ ಸ್ಪೂನ್ ಅರಶಿನದ ಪುಡಿ, ಎರಡು ಟೀ ಸ್ಪೂನ್ ಗರಂ ಮಸಾಲ, ಒಂದು ಮೀಡಿಯಂ ಸೈಜ್ ಲೆಮನ್ ಜ್ಯೂಸ್ ಮತ್ತೆ ಒಂದು tea spoon ginger garlic paste ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅರ್ಧ ಗಂಟೆ ಮ್ಯಾರಿನೇಷನ್ಗೆ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಹದಿನೈದು ಕ್ಯಾಶು ಅನ್ನ ನೀರಲ್ಲಿ ಅರ್ಧ ಗಂಟೆ ನೆನೆ ಹಾಕ್ಲಿಕ್ಕೆ ಇಡ್ತಾ ಇದ್ದೀನಿ. ನಾನಿಲ್ಲಿ ಇಪ್ಪತ್ತೈದು ಬ್ಯಾಡ್ಗೆ ಚಿಲ್ಲಿ ತಗೊಂಡಿದ್ದೀನಿ. ಬ್ಯಾಡ್ಗೆ ಚಿಲ್ಲಿಗೆ ನಮ್ಮ ಊರಿನ ಸೈಡ್ ನಾವು ಕುಮಟೆ ಮೆಣಸು ಅಂತ ಹೇಳ್ತೀವಿ. ಅದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ತಗೊಳ್ಬೇಕು. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಬೇಕು. ಬೇಯುವಾಗ ನೀರಿದು ಕಲರ್ ಚೇಂಜ್ ಆಗ್ತದೆ ನೋಡಿ, ಈ ತರ ಕಲರ್ ಚೇಂಜ್ ಆಗ್ತದೆ. ಇದು ತಣ್ಣಗೆ ಆದ್ಮೇಲೆ ನಾವೊಂದು ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ತರ ತಿಕ್ಕಾಗಿ ಪೇಸ್ಟ್ ಬರ್ಬೇಕು. ಆವಾಗೇನು ನಾವು ಕ್ಯಾಶು ನೀರಲ್ಲಿ ನೆನೆ ಹಾಕ್ಲಿಕ್ಕೆ ಹಾಕಿದ್ವಿ, ಅದನ್ನ ಇವಾಗ ತಗೊಂಡು ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ನಾನಿವಾಗ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎರಡರಿಂದ ಮೂರು ಟೀ ಸ್ಪೂನ್ ತುಪ್ಪ ಹಾಕೊಳ್ತಿದ್ದೀನಿ. ತುಪ್ಪ ಹಾಕೊಂಡಾದ್ಮೇಲೆ ಹೀಗೆ ಸ್ವಲ್ಪ ಇದು ಕುದಿ ಬರುವಾಗ ನಾವೇನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಬ್ಯಾಡ್ಗೆ ಚಿಲ್ಲಿ ಪೇಸ್ಟ್, ಅದನ್ನ ಇಲ್ಲಿ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾವು ಐದರಿಂದ ಆರು ನಿಮಿಷ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗ್ತದೆ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂದಿದೆ. ನಾನೇನ್ ಅಲ್ಲಿ ಚಿಕನ್ ಪೀಸ್ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅದನ್ನ ಇವಾಗ ನಾನು ಇಲ್ಲಿ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಆಡ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಬೇಕು.
ನೋಡಿ, ಈ ತರ ಚೆನ್ನಾಗಿ ಕುದಿ ಬರುವಾಗ ನಾವೇನ್ ಆವಾಗ ಕ್ಯಾಶು ನಟ್ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ಇವಾಗ ಇಲ್ಲಿ ಸೇರ್ಸೋಣ. ಇದು ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಬೇಕು. ನೋಡಿ, ಇವಾಗ ಚಿಕನಿಗೆ ನಾವೇನ್ ಮಸಾಲ ಹಾಕಿದ್ವಿ ಅದೆಲ್ಲ ಚೆನ್ನಾಗಿ ಹಿಡ್ಕೊಂಡಿದೆ. ಇದು ನಾವಿನ್ನೊಂದು ಹತ್ತು ನಿಮಿಷ ಈ ತರನೇ ಫ್ರೈ ಮಾಡ್ತಾ ಇರ್ಬೇಕು. ಸ್ವಲ್ಪ ತಿಕ್ಕಾಗಿ ಚಿಕನಿಗೆಲ್ಲ ಗ್ರೇವಿ ಎಲ್ಲ ಅಂಟ್ಕೊಳ್ತದೆ, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಡ್ರೈ ಆಗ್ತಾ ಬಂದಿದೆ. ಅಲ್ಲಿ ತನಕ ನಾವು ಚಿಕನ್ ಅನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರ್ಬೇಕು. ನೋಡಿ, ಫೈನಲ್ ಆಗಿ ಈ ತರ ಬಂದಿದೆ. ಇವಾಗ ಸ್ಟವ್ ಅನ್ನ ಆಫ್ ಮಾಡಿ ಇಟ್ಕೊಳ್ಳೋಣ. ನಾನಿಲ್ಲಿ ಒಗ್ಗರಣೆ ಹಾಕ್ಲಿಕ್ಕೆ ಎರಡು ಬ್ಯಾಡ್ಗೆ ಚಿಲ್ಲಿ, ಸ್ವಲ್ಪ ಕ್ಯಾಶು ನಟ್ ಮತ್ತೆ ಸ್ವಲ್ಪ ಕರ್ಬೇವು ಸೊಪ್ಪು ತಗೊಂಡಿದ್ದೀನಿ. ನಾನಿಲ್ಲಿ ಒಂದು ಪ್ಯಾನಿಗೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಎರಡು ಬ್ಯಾಡ್ಗೆ ಚಿಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ್ಮೇಲೆ ನಾವೇನ್ ಕ್ಯಾಶು ನಟ್ ಇಟ್ಟಿದ್ವಲ್ಲ ಅದನ್ನ ಇಲ್ಲಿ ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗುವ ತನಕ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಕರ್ಬೇವು ಸೊಪ್ಪು ಆಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕ್ರಿಸ್ಪಿ ಆಗಿ ಬರ್ಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಗ್ಗರಣೆ ರೆಡಿಯಾಗಿದೆ. ನೋಡಿ, ನಾನಿಲ್ಲಿ ಚಿಕನ್ ಉರುವಲನ್ನ ಒಂದು ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಈ ತರ ಬಂದಿದೆ ನೋಡಿ. ಇದಕ್ಕೆ ನಾವೇನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಬ್ಯಾಡ್ಗೆ ಚಿಲ್ಲಿ, ಕ್ಯಾಶು ಮತ್ತೆ ಕರಿ ಲೀವ್ಸ್, ಇದನ್ನಿಲ್ಲಿ ಆಡ್ ಮಾಡೋಣ. ನೋಡಿ, ಫೈನಲ್ ಆಗಿ ಚಿಕನ್ ಉರುವಲ್ ಈ ತರ ಬಂದಿದೆ. ನೋಡಿದ್ರಲ್ಲ ಚಿಕನ್ ಉರುವಲ್ ರೆಸಿಪಿ ಯಾವ ತರ ಮಾಡೋದು ಅಂತ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಾರ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. Until then, tata, bye bye, take care, thanks for watching.